ನಮಸ್ಕಾರ ಎಲ್ಲರಿಗೂ, welcome to my channel J V S C vlogs. ನಾನು ಜ್ಯೋತಿ ಅಂತ. ಇವತ್ತು ಟಿಫನ್ ಮಾಡ್ತೀನಿ. ಮಗ ಒಂಬತ್ತು ಗಂಟೆಗೆ ಕಾಲೇಜಿಗೆ ಹೋಗ್ತಾನೆ, ಹಾಗೆ ನಮ್ಮ ಮನೆಯವರು ಮದುವೆಗೆ ಹೋಗ್ತಾರೆ. ನಮಗೆ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಮಗ ಉಪ್ಪಿಟ್ಟನ್ನು ಅಷ್ಟು ಇಷ್ಟಪಡಲ್ಲ, ಸಮ್ಟೈಮ್ಸ್ ತಿಂತಾನೆ. ಹಾಗೆ ಅವನಿಗೆ ಒಂದು ಸ್ವಲ್ಪ ಅವಲಕ್ಕಿ ಮಾಡಿಕೊಡ್ತೀನಿ. ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ಇವತ್ತೊಂದು ಸ್ಪೆಷಲ್ ಚಟ್ನಿ ಪುಡಿ ಮಾಡೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೆಕ್ಸ್ಟ್, ನಿನ್ನೆ ನಾವು ದಾವಣಗೆರೆಗೆ ಹೋಗಿದ್ವಿ ಒಂದು ಇಂಪಾರ್ಟೆಂಟ್ ಕೆಲಸದ ಮೇಲೆ. ಒಂದು ವಸ್ತುನ ಖರೀದಿ ಮಾಡ್ಕೊಂಡ್ ಬಂದಿದ್ವಿ. ಆ ವಸ್ತು ಯಾವುದು ಅಂತ ತೋರಿಸ್ತೀನಿ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ. ತುಂಬ ಖುಷಿಯಾಗಿದೆ. ಹಾಗಾಗಿ ಬೆಳಗ್ಗೆ ಒಂದು ಸ್ವಲ್ಪ ಹೇಳೋದು ಲೇಟ್ ಆಯಿತು. ಹಾಗಾಗಿ ಉಪ್ಪಿಟ್ಟು ಅಂತ ಸಿಂಪಲ್ ಆಗಿರೋ ತಿಂಡಿನ ಇಟ್ಕೊಂಡಿದ್ದೀನಿ. ಹಾಗೆ ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
Okay, ಬೆಳಗ್ಗೆ ಸ್ನಾನ ಎಲ್ಲ ಆದಮೇಲೆ ಹೊಚ್ಚಲ ಪೂಜೆ ಆಗಿದೆ, ಹಾಗೆ ದೇವ್ರ ಪೂಜೆ ಕೂಡ ಆಗಿದೆ. ಲಕ್ಷ್ಮಿಗೇರಿಸಿರೋ ಎಲೆ ಬತ್ತಿ ಹೋಗಿದವು, ಯಾಕಂದರೆ ಒಂದು ವಾರ ಆಯ್ತಲ್ಲ, ನಾಳೆ ಶುಕ್ರವಾರ ಮತ್ತೆ ಚೇಂಜ್ ಮಾಡಬೇಕು. ಹಾಗೆ ಪೂಜೆ ಎಲ್ಲ ಆಗಿದೆ. ಅದ್ರ ಜೊತೆಗೆ ಇದು ನಮ್ಮ ಹೊಸ ಮನೆ ಗ್ಯಾಸ್ ಕಟ್ಟೆ ಕೆಲಸ ಎಲ್ಲ ಆಯಿತು, ಎಲ್ಲ ಕ್ಲೀನ್ ಮಾಡಿದ್ದೀನಿ. ನಾನೇನಷ್ಟು ಚೆನ್ನಾಗಿನೂ ಸಾಮಾನು ಯಾವುದನ್ನು ಹೊಂದಿಸ್ಕೊಂಡಿಲ್ಲ, ನಿಧಾನವಾಗಿ ಹೊಂದಿಸ್ಕೊತೀನಿ. ಅವತ್ತಿನ ಪಾತ್ರೆಗಳೆಲ್ಲ ತೊಳೆದಾಯಿತು, ಸಿಂಕು ಕೂಡ ಕ್ಲೀನ್ ಆಯಿತು. ಇದೆಲ್ಲ ಆದಮೇಲೆ ಮಾರನೇ ದಿವಸಕ್ಕೆ ಪಡ್ಡಿಗೆ ನೆನೆ ಹಾಕೋಣ ಅಂತ ಅಕ್ಕಿ, ಉದ್ದಿನಬೇಳೆ, ಮೆಂತ್ಯಕಾಳು, ಹೆಸರುಬೇಳೆ ಹಾಕಿದ್ದೀನಿ. ಹೆಸರುಬೇಳೆನ ನಾನು ಯಾಕೆ ಹಾಕ್ತೀನಿ ಅಂದರೆ ಪಡ್ಡಿಗೆ ಮತ್ತು ದೋಸೆ ಮಾಡಿದರೆ ಹಾಕ್ತೀನಿ. ಯಾಕಂದರೆ ಪಡ್ಡು ಮತ್ತು ದೋಸೆ ಕಲರ್ ತುಂಬ ಚೆನ್ನಾಗಿ ಶೈನಿಯಾಗಿ ಸ್ವಲ್ಪ ಕೆಂಪು ಕೆಂಪಗಾಗಿ ಬರ್ತವೆ. ಹಾಗೆ ಕ್ಲೀನಾಗಿ ನೀರು ಹಾಕಿ ತೊಳೆದು ನಾನು ನೆನೆ ಹಾಕಿದ್ದೀನಿ. ಸಾಯಂಕಾಲ ಅಷ್ಟೊತ್ತಿಗೆ ನೆನೀತವೆ, ರುಬ್ಬಿ ಮಾರನೇ ದಿವಸ ಪಡ್ಡು ಮಾಡೋದು ಅಂತ.
ನಾನಿವಾಗ ಒಂದು ಚಟ್ನಿ ಪುಡಿ ಮಾಡೋದನ್ನು ಶೇರ್ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನೀವಿಲ್ಲಿ ನೋಡ್ಬೋದು, ಟೀ ಕುಡಿ ಲೋಟದಲ್ಲಿ ಅರ್ಧ ಲೋಟ ಕಡಲೆಬೇಳೆ ಇಟ್ಕೊಂಡಿದ್ದೀನಿ. ಹಾಗೆ ಅರ್ಧ ಬಟ್ಲು ಹೆಸರುಬೇಳೆ, ಹ್ಞೂ ಇಷ್ಟು ಸಾಕು. ಅರ್ಧ ಬಟ್ಲು ಹೆಸರುಬೇಳೆ, ಅರ್ಧ ಬಟ್ಲು ಕಡಲೆಬೇಳೆ ತೊಗೊಂಡಿದ್ದೀನಿ. ಇವೆರಡನ್ನು ಹುರ್ಕೊತೀನಿ ಇವಾಗ. ಹುರ್ಕೊಂಡು ತಣ್ಣಗಾದ್ಮೇಲೆ ಇದಕ್ಕೆ ಒಂದು ಇಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಒಂದು ಜಾಮೂನ್ ಬಟ್ಲದಲ್ಲಿ ಒಂದು ಬಟ್ಲದಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಇದನ್ನೇನು ಹುರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಹಾಗೇ ಇಲ್ಲಿ ಎರಡರಿಂದ ಮೂರು ಟೀ ಸ್ಪೂನ್ ಅಚ್ಚ ಖಾರದ ಪುಡಿ, ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ನಾ ಒಂದು ಹತ್ತು ಹನ್ನೆರಡು ಹೆಸಳು ಕರಿಬೇವು, ಒಂದು ಐದಾರು ಹೆಸಳು ಬೆಳ್ಳುಳ್ಳಿ ಬೇಳೆ ತೊಗೊಂಡಿದ್ದೀನಿ. ಬೆಲ್ಲ ಬೆಲ್ಲ ಹಾಕ್ತೀನಿ, ಬೆಲ್ಲ ಇಟ್ಟಿಲ್ಲ ಸಾರಿ, ಬೆಲ್ಲ ಹಾಕ್ತೀನಿ. ಇದನ್ನು ಹುರ್ಕೊಂಡು ಇದು ತಣ್ಣಗಾದ್ಮೇಲೆ ಮೊದಲು ಇದನ್ನು ಮಿಕ್ಸಿ ಮಾಡಿಕೊಂಡು, ಆಮೇಲೆ ಇದನ್ನು ಪೌಡ್ರ್ ಮಾಡಿಕೊಂಡು, ಆಮೇಲೆ ಇದನ್ನು ಹಾಕ್ಕೊಂಡು, ಆಮೇಲೆ ಅದ್ರ ಜೊತೆಗೆ ಇದು ಸಾಮಾನು ಕೂಡ ಹಾಕ್ತೀನಿ. ಹಾಕಿ ಇದಷ್ಟನ್ನು ಮಿಕ್ಸಿ ಮಾಡ್ತೀನಿ. ಇದು ಡಿಫ್ರೆಂಟ್ ಆಗಿರುವಂಥ ಚಟ್ನಿ ಪುಡಿ. ಇದನ್ನು ಚಪಾತಿಗೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ನೆಂಚ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನೀವು ಅಚ್ಚ ಖಾರದ ಪುಡಿ ಬದಲು ಒಣಮೆಣಸಿನ್ಕಾಯಿನ ಹುರಿದು ಹಾಕ್ಕೋಬೇಕಾಗುತ್ತೆ. ಒಣಮೆಣಸಿನ್ಕಾಯಿ ಹಾಕಿದರೆ, ಇಲ್ಲ ಅಂದರೆ ಖಾರ ಪುಡಿ ಹಾಕಿದರೂ ಕೂಡ ನಡೆಯುತ್ತೆ. ಇವಾಗ ನಾನು ಇದನ್ನು ಹುರಿದು ತಣ್ಣಗಾದ ಮೇಲೆ ಚಟ್ನಿ ಪುಡಿ ಚಟ್ನಿ ಪುಡಿ ರೆಡಿ ಆದಮೇಲೆ ತೋರಿಸ್ತೀನಿ. ಏನಿಲ್ಲ, ಇವಾಗ ಇದನ್ನು ಇವೆರಡನ್ನು ಹುರ್ಕೊಳ್ಳೋದು, ಕಡಲೆಬೇಳೆ ಮತ್ತು ಹೆಸರುಬೇಳೆನ ಹುರ್ಕೊಂಡು ಇದು ತಣ್ಣಗಾದ್ಮೇಲೆ ಪೌಡ್ರ್ ಮಾಡಿಕೊಂಡು ಆನಂತರ ಆಮೇಲಿಂದು ಒಣ ಕೊಬ್ಬರಿನೂ ಹಾಕಿ ಮತ್ತು ಇದು ಮಸಾಲೆಯನ್ನು ಹಾಕಿ ಸ್ವಲ್ಪ ಬೆಲ್ಲನ ಹಾಕಿಬಿಡಿ. ನಾನು ಬೆಲ್ಲ ಹಾಕಿಲ್ಲ, ಹಾಕ್ತೀನಿ ಮಿಕ್ಸಿ ಮಾಡೋವಾಗ ಹಾಕಿ ಇದಿಷ್ಟನ್ನು ಮಿಕ್ಸಿ ಮಾಡಿದರೆ ಚಟ್ನಿ ಪುಡಿ ರೆಡಿ ಆಗುತ್ತೆ. ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ.
ಈಗ ಗ್ಯಾಸ್ ಮೇಲೆ ಒಂದು ಹಂಚನ್ನು ಇಟ್ಕೊಂಡಿದ್ದೀನಿ. ಹೆಸರುಬೇಳೆ ಮತ್ತು ಉದ್ದಿನ ಬೇಳೆನ ಸಾರಿ ಹೆಸರುಬೇಳೆ ಮತ್ತು ಕಡಲೆಬೇಳೆನ ನಾನು ಕೆಂಪಿಗೆ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಚೆನ್ನಾಗಿ ಹುರಿತವೆ. ಅದರ ಘಮ ಬರುತ್ತೆ, ಅವಾಗ ಗೊತ್ತಾಗುತ್ತೆ ಚೆನ್ನಾಗಿ ಹುರ್ಕೊಂಡಿವೆ ಅಂತ. ನಾನು ಹುರಿತಾ ಇದ್ದೀನಿ.
ಓಕೆ, ನೀವು ಇಲ್ಲಿ ನೋಡ್ಬೋದು ಹೆಸರುಬೇಳೆ ಮತ್ತು ಕಡಲೆಬೇಳೆ ಒಣ ಕೊಬ್ಬರಿ ಹಾಕಿ ಮಾಡಿರುವಂಥ ಚಟ್ನಿ ಪುಡಿ ರೆಡಿಯಾಗಿದೆ. ನೀವು ಇಲ್ಲಿ ನೋಡ್ಬೋದು. ಇಷ್ಟು ಸಣ್ಣಕ್ಕೆ ಬೇಕಾದರೂ ಮಾಡ್ಕೋಬೋದು, ಜ ಇದಕ್ಕಿಂತ ಜಾಸ್ತಿ ನುಣ್ಣಗೆ ಬೇಕಾದರೂ ನೀವು ಮಿಕ್ಸಿ ಮಾಡ್ಕೋಬೋದು. ಇದು ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ಘಮ ಕೂಡ ಇರುತ್ತೆ. ಚಪಾತಿಗೆ ಮತ್ತು ರೊಟ್ಟಿಗೆ, ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ನೋಡ್ಬೋದು ಚಟ್ನಿ ಪುಡಿ ತುಂಬ ಚೆನ್ನಾಗಾಗಿದೆ.